ಹಾಯ್ ಎಲ್ಲ ನಮಸ್ಕಾರ, welcome to my YouTube channel Pavan Suni life ಸ್ಟೈಲ್ಗೆ ಎಲ್ರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಒಂದು ರಸಂ ಮಾಡೋದನ್ನ ರೆಸಿಪಿನ ತೋರಿಸ್ತೀನಿ. ಯಾಕೆ ಇವತ್ತು ಅಡುಗೆನ ಮಾಡಿ ತೋರಿಸ್ತಿದ್ದಾರಂತ ಅನ್ಕೋಬೋದು. ಸುಮಾರು ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ದೀರಾ, ಮೇಡಮ್ ಫಸ್ಟ್ ನೀವು ಅಡುಗೆನೇ ಹಾಕ್ತಾಯಿದ್ದೀರಾ, ಒಂದು ಸ್ವಲ್ಪ ಅಡುಗೆ ಹಾಕಿ ಮಧ್ಯದಲ್ಲಿ, ಸೀರಿಯಲ್ ಮಧ್ಯದಲ್ಲಿ ಅಂತ ಸುಮಾರು ಜನ ಕೇಳ್ತಾಯಿದ್ರು. ಒಂದು ರುಚಿಕರವಾಗಿರುವಂತಹ ಒಂದು ರಸಂ ತೋರಿಸ್ತಾ ಇದ್ದೀನಿ. ಎಲ್ಲರಿಗೂ ರಸಂ ಮಾಡೋಕ್ಕೆ ಬಂದೇ ಬರುತ್ತೆ, ಆದರೆ ಇವತ್ತು ನಾನು ತೋರಿಸ್ತಿರುವಂಥ ರಸಂ ಮಾಡಿ ಒಂದು ಸರಿ ಟೇಸ್ಟ್ ಮಾಡಿ ನೋಡಿ ನೀವು. ಬಟ್ ನೀವು ನನಗೆ ಮತ್ತೆ ಕಮೆಂಟ್ ಮಾಡ್ತೀರಾ, ಮೇಡಮ್ ತುಂಬ ಚೆನ್ನಾಗಿತ್ತು ಅಂತ ಹೇಳಿಬಿಟ್ಟು. ಭಾಳ ರುಚಿಯಾಗಿರುತ್ತೆ. ಮತ್ತು ಹುಷಾರಿಲ್ದಾಗ ಆಗಿರ್ಬೋದು, ನಮಗೆ ರಸಮ್ಮು ತಿನ್ನಬೇಕಂತ ಅನ್ನಿಸ್ದಾಗಿರ್ಬೋದು, ಬಾಯಿ ಕೆಟ್ಟಾಗಿರ್ಬೋದು, ಗ್ಲಾಸಲ್ಲಿ ಹಾಕೊಂಡು ಕುಡಿಯೋಕ್ಕಾಗಿರ್ಬೋದು, ಎಲ್ಲದಕ್ಕೂ ತುಂಬ ರುಚಿಯಾಗಿರುತ್ತೆ. ಒಂದು 4 ಟೊಮೊಟೊ ಇದ್ದರೆ ಸಾಕಷ್ಟೇ, ಇದಕ್ಕೆ ಇನ್ನೇನು ಬೇರೆ ಬೇಕಾಗೋದೇ ಇಲ್ಲ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ರಸಮು ನಿಜವಾಗೂ ಭಾಳ ರುಚಿಯಾಗಿರುತ್ತೆ. ಈ ಥರ ಒಮ್ಮೆ ಟ್ರೈ ಮಾಡಿ ನೋಡಿ, ನೀವು ಇಷ್ಟಪಟ್ಟೇ ಪಡ್ತೀರಾ. ಯಾಕೆಂದರೆ ಎಮರ್ಜೆನ್ಸಿಗೆ ಆಗುವಂಥ ಒಂದು ರಸಮು. ಒಂದು ಸ್ವಲ್ಪ ಉಪ್ಪಿನಕಾಯಿ ಇದ್ರ ಜೊತೆ ಹಪ್ಪಳ ಹಾಕ್ಕೊಂಡು ತಿಂತಾಯಿದ್ರೆ ಭಾಳ ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಇಲ್ಲಿ ಕೂಡ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಶೇರ್ ಮಾಡಿ, ಹೈಪ್ ಮಾಡಿ ಅಂತ ಹೇಳ್ತಾ ಇನ್ನು ಸ್ಟವ್ ಅಂಟಿಸ್ಬಿಟ್ಟು ನಾನು ಈ ಥರ ಒಂದು ತೊಗೊಂಡಿದ್ದೀನಿ, ಮೀಶೋದಲ್ಲಿ ಬುಕ್ ಮಾಡ್ಕೊಂಡಿದ್ದೆ. ಈ ರೀತಿ ಅದ್ರ ಮೇಲೆ ನಾನು ಇಟ್ಬಿಟ್ಟು ಡೈರೆಕ್ಟಾಗಿ ನಾವು ಯಾವುದೇ ಆಗಲಿ ಒಂದು ಗ್ಯಾಸಲ್ಲಿ ಸುಟ್ಕೋಬಾರ್ದು. ಸುಟ್ಕೊಂಡ್ರೆ ಏನೇ ಆದರೂ ಕೂಡ ಗ್ಯಾಸ್ ಅಲ್ವಾ ಅದು, ಮತ್ತು ಕೆಮಿಕಲ್ ಇದ್ದೇ ಇರುತ್ತೆ. ಬಟ್ ಇದೆಲ್ಲ ಕೆಮಿಕಲ್ಲೇನೆ. ಊರ ಕಡೆ ಆದರೆ ಬೆಂಕಿಲಿ ಸುಡೋದು ಅದು ನಾರ್ಮಲ್, ಅದು ಇದು ಕೆಮಿಕಲ್ಲೇನೆ. ಆದರೂ ವಾಶ್ ಮಾಡ್ತೀವಲ್ಲ, ಪರವಾಗಿಲ್ಲ. ಒಂದು 4 ಟೊಮೊಟೊನ ನೀಟಾಗಿ ನಾನು ಸುಟ್ಕೊಳ್ತೀನಿ. ಯಾಕೆ ಅಂತಂದರೆ ತುಂಬ ಚೆನ್ನಾಗಿ ಸುಟ್ಕೋಬೇಕಾಗುತ್ತೆ. ನೀಟಾಗಿ ಮೆತ್ತಗಾಗಬೇಕು ಟೊಮೊಟೊ. ನೀವು ಮಾಡಿರೋ ರಸಮ್ ಎಲ್ಲ ಬೇಯಿಸಿ ಮಾಡಿರ್ತೀರ. ನನಗೆ 3ರಿಂದ 4 ಥರ ರಸಮ್ ಮಾಡೋಕ್ಕೆ ಬರುತ್ತೆ. ಎಲ್ಲ ರೆಸಿಪಿನೂ ತೋರಿಸ್ತಾ ಹೋಗ್ತೀನಿ ಒಂದೊಂದೇ. ಮತ್ತು ಅಲ್ಲಿ ಟೊಮೊಟೊ ಸುಡೋಷ್ಟರಲ್ಲಿ ನಾನೇನು ಮಾಡ್ತೀನಿ ಅಂತಂದರೆ, ಇಲ್ಲಿ ಜೀರಿಗೆ ಮೆಣಸನ್ನ ನಾನು ಅಲ್ಲೇ ಹುರ್ಕೊಂಡೆ, ಅದನ್ನು ನಿಮಗೆ ತೋರಿಸಿಲ್ಲ ಅಷ್ಟೇ ಹುರ್ಕೊಂಡಿರೋದು. ಸ್ವಲ್ಪ ನಿಧಾನಕ್ಕೆ ಉರಿ ಇಟ್ಕೊಂಡು ಜೀರಿಗೆ ಒಂದು ಸ್ಪೂನಷ್ಟು ತೊಗೊಂಡಿದ್ದೀನಿ, ದೊಡ್ಡ ಸ್ಪೂನಷ್ಟು. ಒಂದು 10-12 ಮೆಣಸಿನಕಾಳು ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಮಾಡ್ತೀರೋ ಅಷ್ಟು ಕ್ವಾಂಟಿಟಿನ ಮಾಡ್ಕೊಳ್ಳಿ. ಇದು ನಾವು ಒಂದು ಟೈಮ್ಗೆ ಮಾಡ್ಕೊಂಡು ತಿನ್ನೋಷ್ಟು ರಸಮ್ ನಾನು ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಉಳಿದ್ರೆ ಬೇಕಾದರೆ ಅದನ್ನು ಗ್ಲಾಸಲ್ಲಿ ಹಾಕ್ಕೊಂಡಾದರೂ ಕುಡಿಬೋದು. ಒಂದು 3 ಜನ ತಿನ್ನೋಷ್ಟು ಅಂತ ಇಟ್ಕೊಳ್ಳಿ ಅಷ್ಟೇ, ಅಷ್ಟು ಕ್ವಾಂಟಿಟಿ ಮಾಡ್ತಿರುವಂಥದ್ದು. ಹಾಗಾಗಿ ಕ್ವಾಂಟಿಟಿ ಬಗ್ಗೆ ಹೇಳೋದಾದರೆ 1 ಸ್ಪೂನ್ ಜೀರಿಗೆ, ಒಂದು 12-13 ಮೆಣಸನ್ನ ಹಾಕ್ಕೊಂಡು ಹುರ್ಕೊಂಡಿದ್ದೆ ನಾನು ಆಲ್ರೆಡಿ. ಅದನ್ನು ಹುರಿದಿರೋದನ್ನ ನಾನೇನು ಆ್ಯಡ್ ಮಾಡಿಲ್ಲ. ಘಮ ಬರೋವರೆಗೂ ಹುರ್ಕೊಂಡು ನಾವು ಹೊಳ್ಕಲ್ಲಲ್ಲಿ ಅದನ್ನು ಸ್ನ್ಯಾಶ್ ಮಾಡ್ಕೊಡೋದ್ರಿಂದ ಅದ್ರ ಟೇಸ್ಟೇ ಬೇರೆ ಇರುತ್ತೆ ಖಂಡಿತ. ನಾನು ಈ ಕುಟ್ಟಾಣಿಕೆನ ತೊಗೊಂಡು ಸುಮಾರು ದಿನವೇ ಆಯಿತು. ಏನೇ ಆದರೂ ಕೂಡ ಈ ಕುಟಾಣಿಕೆಯಲ್ಲಿ ಒಂದು ಈ ಥರ ಮಾಡ್ಕೊಳ್ತಾ ಇರ್ತೀನಿ ನಾನು, ತುಂಬ ಇಷ್ಟ ಆಗುತ್ತೆ ನನಗೆ. ಮತ್ತು ಆ ಗುಂಡು ತಗಲಿದ್ರೇ ಒಂದು ಸಾಂಬಾರು ಟೇಸ್ಟೇ ಡಿಫ್ರೆಂಟಾಗಿರುತ್ತೆ ಅಂತ ಎಲ್ಲರಿಗೂ ಗೊತ್ತು. ಇದು ಒಂದು ಹಳ್ಳಿ ಸಂಪ್ರದಾಯ ಅಂತಲೂ ಗೊತ್ತು. ನಾವಂತೂ ಊರ ಕಡೆ ಚಿಕ್ಕವರಿದ್ದಾಗ ಸುಮಾರು ಸರಿ ನಮ್ಮಮ್ಮರೆಲ್ಲ ಗುಂಡ್ಕಲ್ಲಲ್ಲಿ ರುಬ್ಬೆ ಮಾಡ್ತಾಯಿದ್ದು. ನಮ್ಮ ಕಡೆ ಗುಂಡ್ಕಲ್ಲು ಬೇರೆ ಥರ ಬರುತ್ತೆ, ಇದೇ ಬೇರೆ ಥರ ಇರುತ್ತೆ. ನೋಡಿ, ನುಣ್ಣಗೆ ನಾನು ರುಬ್ಕೊಂಡಿದ್ದಾದಮೇಲೆ ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಒಂದು ಪ್ಲೇಟಲ್ಲಿ ಹಾಕ್ಕೊಂಡೆ. ಮತ್ತು ಇಲ್ಲಿ ಅಷ್ಟೊತ್ತಿಗೆ ಟೊಮೊಟೊ ಬೆಂದಿತ್ತು, ಅದನ್ನು ಒಂದು ಸೈಡಿಗೆ ನಾವು ಬೇಯಿಸ್ಕೊಂತ ಈ ಥರ ರೆಡಿ ಮಾಡ್ಕೋಬೋದು. ಇನ್ನು ಇದನ್ನು ನೀಟಾಗಿ ಸ್ವಲ್ಪ ಹೊತ್ತು ತಣ್ಣೀರನ್ನ ಹಾಕ್ಕೊಂಡ್ರೆ ಅದು ಸ್ವಲ್ಪ ಬಿಸಿ ಕಮ್ಮಿ ಆಗಿಬಿಡುತ್ತೆ. ನಾವು ಅದನ್ನು ಸಿಪ್ಪೆನ ನೀಟಾಗಿ ತೆಗಿಬೋದಲ್ವಾ, ಅದಕ್ಕೋಸ್ಕರ ನೀರನ್ನ ಬಿಟ್ಕೊಂಡು ಒಂದು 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 ನಿಮಿಷ ಹಂಗೆ ಬಿಟ್ಟು ಮತ್ತೆ ನಾನು ಅದನ್ನೆಲ್ಲ ಸಿಪ್ಪೆನ ತಕ್ಕೊಳ್ತಾ ಇದ್ದೀನಿ. ನೀಟಾಗಿ ಸಿಪ್ಪೆನ ತೆಗಿಬೇಕಾಗುತ್ತೆ, ಎಲ್ಲೂ ಕಪ್ಪಗಿರಬಾರ್ದು. ನೀಟಾಗಿ ಸಿಪ್ಪೆ ಎಲ್ಲ ಬಂದ್ಬಿಡುತ್ತೆ. ಅದು ನೀರು ಬಿಟ್ಟ ತಕ್ಷಣ ಏನಾಗ್ಬಿಡುತ್ತೆ ಅಂದರೆ ಸಿಪ್ಪೆ ಎಲ್ಲ ತುಂಬ ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗೆಯೇ ನಮಗೆ ಕೈ ಏನು ಸುಡೋದಿಲ್ಲ, ಯಾಕೆ ಅಂತಂದರೆ ನಾವು ನೀರು ಬಿಟ್ಟಿರ್ತೀವಲ್ಲ, ತಣ್ಣೀರು ಹಾಕಿದ ತಕ್ಷಣವೇ ಆ ಸಿಪ್ಪೆ ಈಸಿಯಾಗಿ ಬಿಟ್ಕೊಳ್ಳುತ್ತೆ. ಈ ಥರ ಮಾಡೋದ್ರಿಂದ ರಸಮು ತುಂಬ ಡಿಫ್ರೆಂಟಾಗಿರುತ್ತೆ. ಖಂಡಿತವಾಗ್ಲೂ ಟ್ರೈ ಮಾಡಿ ನೋಡಿ ರಸಮು. ಒಂದು ಅರ್ಧ ಗಂಟೆಯಲ್ಲೆಲ್ಲ ನಾವು ಒಂದು ಕಡೆ ರೈಸ್ ಇಟ್ಕೊಂಡು ಒಂದು ಕಡೆ ರಸಮ್ನ ರೆಡಿ ಮಾಡ್ಕೊಬಿಡ್ಬೋದು. ತುಂಬ ಈಸಿ ಮೆಥಡಲ್ಲಿ ಮಾಡ್ತಿರುವಂಥದ್ದು ಇದು, ತುಂಬ ಚೆನ್ನಾಗಿರುತ್ತೆ. ಇನ್ನು ನೋಡಿ, ಎಲ್ಲ ನೀಟಾಗಿ ನಾನು ಸಿಪ್ಪೆನೆಲ್ಲ ತೊಗೊಂಡು ಇನ್ನೊಂದು ಸರಿ ಅದನ್ನೆಲ್ಲ ನೀರು ಬಿಟ್ಕೊಂಡು ಸ್ವಲ್ಪ ತಣ್ಣಗಾಗಲಿ ಇನ್ನೊಂಚೂರು ಅಂತ ಹೇಳಿಬಿಟ್ಟು ಎಲ್ಲ ನೀಟಾಗಿ ಇನ್ನೊಂದು ಸರಿ ತೊಳ್ಕೊಬೇಕಾಗುತ್ತೆ ನಾವು ನೀರು ಬಿಟ್ಕೊಂಡು. ಯಾಕೆಂದರೆ ತೊಳ್ಕೊಳ್ಳೋದ್ರಿಂದ ಏನೇ ಕೆಮಿಕಲ್ಸ್ ಅಂತ ಆಗಿದ್ರೂ ಕೂಡ ಸಿಲಿಂಡ್ರಿ ಅಂದರೆ ಗ್ಯಾಸಿಂದು ನಮಗೆ ಅದೆಲ್ಲ ಹೋಗಬೇಕು ಅಂತ ಹೇಳ್ಬಿಟ್ಟು ನಾನು 2ರಿಂದ 3 ಸರಿ ನೀಟಾಗಿ ವಾಶ್ ಮಾಡ್ಕೊಂಡಿದ್ದೀನಿ. ನೋಡಿ, ಏನೂ ಕಾಣಿಸ್ತಾ ಇಲ್ಲ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಈ ರೀತಿ ವಾಶ್ ಮಾಡ್ಕೋಬೇಕು ಟೊಮೊಟೊನ. ಮತ್ತು ಇನ್ನೊಂದು ಕಡೆ ಬೇಳೆ ಕಟ್ಟಿತ್ತು. ಬೇಳೆ ಕಟ್ಟು ಅಂದರೆ ನಾನು ಬೆಳಗ್ಗೆ ಬೀನ್ಸನ್ನು ಬೇಳೆ ಹಾಕಿ ಉಪ್ಸಾರು ಮಾಡ್ಕೊಂಡಿದ್ದೆ, ಸೊಪ್ಪು ನೀರನ್ನ. ಆ ಕಟ್ಟನ್ನ ನಾನು ಹಂಗೆ ಎತ್ತಿಟ್ಟಿದ್ದೆ, ಈ ಥರ ರಸಂ ಮಾಡೋಕ್ಕೆ ಅಂತಲೇ ಎತ್ತಿಡ್ತೀನಿ ನಾನು. ಅದರಲ್ಲಿ ಸ್ವಲ್ಪ ಹುಣ್ಸೆಹಣ್ಣ ನೆನೆಸಿ ಮುಂಚೆನೇ ಇಟ್ಟಿದ್ದೆ. ಒಂದು ನಿಂಬೆಹಣ್ಣಷ್ಟು ಗಾತ್ರದಷ್ಟು ಸೈಜು ಹುಣ್ಸೆಹಣ್ಣ ಹಾಕೋಬೇಕಾಗುತ್ತೆ. ಹುಳಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿ ಹುಣ್ಸೆಹಣ್ಣ ನೆನೆಸಿ ಇಟ್ಕೊಂಡಿದ್ದೆ, ಅದನ್ನ ತೆಗ್ದು ಹಾಕಿದ್ದೀನಿ ಒಂದು ಸೈಡಿಗೆ. ಮತ್ತು ಇಲ್ಲಿ ನಾವೇನು ಮಾಡಬೇಕಂದ್ರೆ, ಒಂದು ಬಟ್ಲದಲ್ಲಿ 4 ಟೊಮೊಟೊ ಇತ್ತಲ್ಲ, ಆ ಟೊಮೊಟೊ ಜೊತೆಗೆ ನಾವು ಏನು ಹಾಕ್ತಿದ್ದೀವಿ ಅಂದರೆ, ನಾವೇನು ರುಬ್ಬಿ ಎತ್ತಿಟ್ಕೊಂಡಿದ್ವೋ ಜೀರಿಗೆ ಪುಡಿ, ಮೆಣಸಿನ ಪುಡಿ ಅದನ್ನು, ಮತ್ತು 1 ಸ್ಪೂನು ಖಾರದ ಪುಡಿ, ಒಂದು ಸಣ್ಣ ಸಣ್ಣ ಸ್ಪೂನಲ್ಲಿ, ನಾನು ದೊಡ್ಡ ಸ್ಪೂನಲ್ಲಿ ಹಾಕ್ಕೊಳ್ತಾ ಇಲ್ಲ, ಒಂದು 1/4 ಸ್ಪೂನ್ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆಯೇ ನಾವು ಯೂಸ್ ಮಾಡ್ತೀವಲ್ಲ ಧನಿಯಾ ಪುಡಿ ಮನೆಯಲ್ಲಿ, ಆ ಧನಿಯಾ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ಯಾವುದೇ ಒಂದು ರಸಂ ಪುಡಿನ ಯೂಸ್ ಮಾಡ್ತಿಲ್ಲ ಈ ಸಾಂಬಾರಿಗೆ. ಏಕೆಂದರೆ ಧನಿಯಾ ಪುಡಿ ಹಾಕಿದರೆ ನಿಜವಾಗೂ ಸಖತ್ತು ಟೇಸ್ಟಿಯಾಗಿರುತ್ತೆ. ಧನಿಯಾ ಪುಡಿ ಅಂತಂದರೆ ನಾವು ಖಾರದ ಪುಡಿ ಮತ್ತು ಧನಿಯಾ ಪುಡಿನ ಮಿಕ್ಸ್ ಯಾವುದೇ ಕಾರಣಕ್ಕೂ ನಾವು ಹಾಕ್ಸೋದಿಲ್ಲ. ಖಾರದ ಪುಡಿನೇ ಸಪ್ರೇಟು, ಧನಿಯಾ ಪುಡಿ ಹುರಿದಿರೋದೇ ಸಪ್ರೇಟು, ಮತ್ತು ನಾನ್ ವೆಜ್ಗೆಲ್ಲ ಸಪ್ರೇಟ್ ಹಾಕಿಸ್ಕೊಳ್ತೀವಿ. ಈ ಥರ ಧನಿಯಾ ಪುಡಿನ ಯೂಸ್ ಮಾಡಬೇಕು ನಾವು ಹುರಿದಿರೋದನ್ನ.
ತುಂಬ ಚೆನ್ನಾಗಿರುತ್ತೆ. ಇದು ಟೊಮೊಟೊ ಚೆನ್ನಾಗಿ ಬೆಂದಿರೋದ್ರಿಂದ ನಾವು ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಂಡ ತಕ್ಷಣವೇ ತುಂಬ ಚೆನ್ನಾಗಿ ನುಣ್ಣಗಾಗುತ್ತೆ. ತುಂಬ ಚೆನ್ನಾಗಿ ಕೈಯಲ್ಲೇ ಸ್ಮ್ಯಾಶ್ ಮಾಡ್ಕೊಬಿಡ್ಬೋದು. ನೋಡಿ, ರಸಮ್ ಎತ್ತಿಟ್ಕೊಂಡಿದ್ನಲ್ಲ, ಆ ರಸಮ್ನ ನಾನು ಹಾಕ್ಕೊಂಡು ಇದರಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಕಟ್ಟನ್ನ ಹಾಕೋದ್ರಿಂದ ಬೇಳೆ ಸಾಂಬಾರಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಹಾಗೆಯೇ ಬೆಲ್ಲ ಒಂದು ಅರ್ಧ ನಿಂಬೆಹಣ್ಣು ಗಾತ್ರದಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ. ಬೆಲ್ಲ ಹಾಕೋದ್ರಿಂದ ನಾವು ಖಾರ, ಉಪ್ಪು, ಹುಳಿನ ಎಲ್ಲ ಒಂಥರ ಕಂಟ್ರೋಲ್ ತೊಗೊಳುತ್ತೆ ಅಂತಲೇ ಹೇಳ್ಬೋದು. ಎಷ್ಟು ಟೇಸ್ಟಿ ಇರುತ್ತಂದರೆ ಇದ್ರ ಮುಂದೆ ಯಾವ ಬೇಳೆ ಸಾರೂ ಬೇಡ. ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ನೋಡಿ. ನಾವಂತೂ 2 ಸರಿ ರಾತ್ರಿನೂ ತಿಂದು ನಾನು ಬೆಳಗ್ಗೆ ಉಳ್ದಿರೋ ಸಾಂಬಾರನ್ನು ಕೂಡ ತಿಂದಿದ್ದೀನಿ, ಅಷ್ಟು ಟೇಸ್ಟಿಯಾಗಿತ್ತು. ಮತ್ತು ಈ ರೀತಿ ಎಲ್ಲ ಕಲಸಿ ಮಿಕ್ಸ್ ಮಾಡಿ ಆದಮೇಲೆ ನಾವು ಒಗ್ಗರಣೆ ಹಾಕ್ಕೋಬೇಕಾಗುತ್ತೆ. ನಾನು ಒಂದು ಬಟ್ಲ ತೊಗೊಂಡಿದ್ದೀನಿ. ಈ ಬಟ್ಲು ಬಂದ್ಬಿಟ್ಟು ಫ್ಲಿಪ್ಕಾರ್ಟಲ್ಲಿ ಬುಕ್ ಮಾಡ್ಕೊಂಡಿದ್ದೆ. 5 ಸೆಟ್ ಬರುತ್ತೆ ಈ ಬಟ್ಟಲು. ಯಾರಿಗಾದ್ರೂ ಬೇಕಂದರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ಬೇಕಾದ್ರೆ ಲಿಂಕ್ ಶೇರ್ ಮಾಡ್ತೀನಿ ನಾನು. ಮತ್ತು ಒಂದು 2 ಸ್ಪೂನ್ ಆಯಲ್ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಸ್ವಲ್ಪ ಸಾಸಿವೆ, ಒಂದು ಸ್ಪೂನಷ್ಟು ಜೀರಿಗೆ. ಸಣ್ಣ ಸ್ಪೂನುಗಳೇ ನಾವೆಲ್ಲ, ನಾನು ಕೈಯಲ್ಲೇ ತೋರಿಸ್ತಾ ಇದ್ದೀನಿ, ಯಾವುದೇ ಸ್ಪೂನಲ್ಲಿ ತೋರಿಸ್ತಾ ಇಲ್ಲ ನಿಮಗೆ. ಮತ್ತು ಒಂದು 3 ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿನ ನಾವು ಮೆಣಸುನು ಜೀರಿಗೆ ರುಬ್ಬಿದ್ವಲ್ಲ ಒಳ್ಕಲ್ಲಲ್ಲಿ, ಅದರಲ್ಲೇ ನಾನು ಬೆಳ್ಳುಳ್ಳಿನ ಒಂದು 10 ಬೆಳ್ಳುಳ್ಳಿನ ನೀಟಾಗಿ ಸುಲಿದ್ಬಿಟ್ಟು ಸಿಪ್ಪೆ ತೆಗೆದು ಜಜ್ಕೊಂಡಿದ್ದೆ ನಾನು, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು 10ರಿಂದ 15 ಎಲೆ ಕರಿಬೇವೆಲೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಜಾಸ್ತಿ ಉರಿ ಇಟ್ಕೋಬಾರ್ದು, ಯಾಕೆಂದರೆ ಸೀದ್ಬಿಡುತ್ತೆ. ನಿಧಾನಕ್ಕೆ ಉರಿ ಇಟ್ಕೊಂಡು ಈ ಒಗ್ಗರಣೆನ ರೆಡಿ ಮಾಡ್ಕೋಬೇಕು. ಇಷ್ಟೇ ಒಗ್ಗರಣೆ, ಇನ್ನೇನು ಬೇಕಾಗಲ್ಲ ಇದಕ್ಕೆ. ಇದು ನೀಟಾಗಿ ಇನ್ನು 5 ನಿಮಿಷಕ್ಕೆಲ್ಲ ಒಂದು 2 ನಿಮಿಷಕ್ಕೆಲ್ಲ ಬೆಂದ್ಬಿಡುತ್ತೆ. ಮತ್ತು ನೋಡಿ, ಅದಕ್ಕೆ ಮಿಕ್ಸ್ ಮಾಡಬೇಕು ಒಗ್ಗರಣೆಗೆ. ನಾವೇನು ಕಲಸಿ ಎತ್ತಿಟ್ಕೊಂಡಿದ್ವೋ ಬಟ್ಲದಲ್ಲಿ ಆ ಒಗ್ಗರಣೆನ ಇದರಲ್ಲಿ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಮತ್ತು ಇದಕ್ಕೆ ನಾನು ಮತ್ತೆ ಬಟ್ಲ ತೊಳೆದ್ಬಿಟ್ಟು ಮತ್ತೆ ನೀರನ್ನ ಹಾಕ್ಕೊಂಡಿದ್ದೀನಿ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಯಾವ ಥರ ಕ್ವಾಂಟಿಟಿ ಬೇಕೋ, ಅಂದರೆ ಸ್ವಲ್ಪ ನೀರಿಗೆ ಬೇಕೋ, ಗಟ್ಟಿಗೆ ಬೇಕೋ, ಯಾವ ಥರ ಬೇಕಂತ ನೋಡ್ಕೋಬೇಕು. ನೀಟಾಗಿ ನೋಡ್ಕೊಂಡಿದ್ದಾದಮೇಲೆ ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲ ನೋಡ್ಕೊಳ್ಳೋಕ್ಕೋಸ್ಕರ ನಾನು ಕೈಯಲ್ಲಿ ಹಾಕ್ಕೊಂಡು ಸ್ವಲ್ಪ ಟೇಸ್ಟ್ನ ನೋಡ್ತೀನಿ ನಾನು. ಮತ್ತೆ ನೀರನ್ನ ಹಾಕ್ಕೊಳ್ಳೋದು ಬಿಡೋದು ಅಂತ ಹೇಳಿಬಿಟ್ಟು ನಾನು ಇನ್ನೊಂದು ಸ್ವಲ್ಪ ನೀರು ಹಾಕಬೇಕು ಅಂತ ಅನ್ನಿಸ್ತು, ಏಕೆಂದರೆ ಸ್ವಲ್ಪ ಉಪ್ಪು ಜಾಸ್ತಿ ಅಂತ ಅನ್ನಿಸ್ತು ನನಗೆ, ಹಾಗಾಗಿ ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ. ಈಗ ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು 2 ಕುದಿ ಬಂದರೆ ನಿಜವಾಗೂ ಎಷ್ಟು ಬೇಗ ಸಾಂಬಾರು ಆಗೋಗುತ್ತೆ ಅಂದರೆ 2 ಕುದಿ ಸಾಕಿದ್ದಕ್ಕಷ್ಟೇನೆ. ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ನಾನು ಇವಾಗ ಕೊತ್ತಂಬರಿ ಸೊಪ್ಪು ಲಾಸ್ಟ್ ಫೈನಲಿ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೇಬೇಕು ಇದಕ್ಕೆ. ನಾನು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡ್ರೆ ಆಯಿತು ಅಷ್ಟೇನೆ. ಲಾಸ್ಟ್ ಫೈನಲಿ ಕೊತ್ತಂಬರಿ ಸೊಪ್ಪು ನೀಟಾಗಿ ಹಾಕ್ಕೊಂಡು ಇದನ್ನು ಕೂಡ ಒಂದು ಸರಿ ಕೈ ಆಡಿಸ್ಕೊಬಿಟ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ಅಡುಗೆ ಮಾಡೋದು ಕೂಡ ಒಂದು ಕಲೆ ಅಂತಲೇ ಹೇಳ್ಬೋದು. ಅಡುಗೆ ಕೆಲವ್ರ ಕೈಯಲ್ಲಿ ಎಷ್ಟೇ ಚೆನ್ನಾಗಿ ಮಾಡಿದರೂ ಕೂಡ ಟೇಸ್ಟ್ ಬರಲ್ಲ. ನಾನು ಸುಮಾರು ಜನ ನೋಡ್ತೀನಿ, ಅಷ್ಟು ಸುಲಭವಾಗಿ ಯಾರ್ದು ಅಡುಗೆ ಇಷ್ಟಪಡಲ್ಲ ನಾನು ಆ್ಯಕ್ಚುಲಿ.
ನನ್ನ ಕೈಯಾರ ನಾನು ಮಾಡ್ಕೊಂಡು ತಿಂದ್ರೇ ತುಂಬ ಇಷ್ಟ. ನಮ್ಮಮ್ಮ ಚೆನ್ನಾಗಿ ಮಾಡ್ತಾರೆ, ನಮ್ಮ ಅಕ್ಕರು ಚೆನ್ನಾಗಿ ಮಾಡ್ತಾರೆ, ಬಟ್ ನಾನು ಮಾಡೋ ಅಡುಗೆ ನನಗೆ ತುಂಬಾ ಇಷ್ಟ ಅಂತಲೇ ಹೇಳ್ಬೋದು. ನೋಡಿ, ಒಂದು ಕುದಿ ಬರ್ತಾಯಿದೆ, ಮನೆಯೆಲ್ಲ ಗಮ್ ಅಂತ ವಾಸನೆ, ಅಷ್ಟೂ ಚೆನ್ನಾಗಿತ್ತು ರಸಮ್ ಅಂತಲೇ ಹೇಳ್ಬೋದು. ಈ ರೀತಿ ಒಂದು ಸರಿ ಟ್ರೈ ಮಾಡಿ ನೋಡಿ, ನಿಮ್ಮ ಮನೇಲಿ ಪದೇ ಪದೇ ಮಾಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ. ನೋಡಿ, ಕುದಿ ಬಂದ ತಕ್ಷಣ ರಸಮ್ ರೆಡಿ ಆಯಿತು. ನಾನು ಕೂಡ ಇನ್ನೂ ಹಸುವಾಗಿತ್ತು, ನನಗೂ ಕೂಡ ತಟ್ಟೆಯಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅನ್ನದ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಎಲ್ಲರೂ ಕೂಡ ರಸಮ್ ಮಾಡ್ತಾರೆ, ಮಾಡಲ್ಲಂತ ಯಾರಿಗೂ ಏನೂ ಇಲ್ಲ, ನಾನೇ ಚೆನ್ನಾಗಿ ಮಾಡ್ತೀನಂತ ಏನೂ ಇಲ್ಲ. ಆದರೆ ಈ ಸರಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಯಾರು ಕೂಡ ಮಿಸ್ ಮಾಡಬೇಡಿ. ಹೇಗೆ ಬಂತಂತ ಒಂದು ಸರಿ ಕಮೆಂಟ್ ಮಾಡಿ. ಮತ್ತು ಒಂದು ಕಾಲು ಸ್ಪೂನಷ್ಟು ನಾನು ಉಪ್ಪಿನಕಾಯಿನ ಹಾಕ್ಕೊಳ್ತೀನಿ. ನನಗೆ ಉಪ್ಪಿನಕಾಯಿ ಇಲ್ಲಾಂದರೆ ಊಟದ ಜೊತೆಗೆ ಅಷ್ಟು ನನಗೆ ಕಂಫರ್ಟಬಲ್ ಅನಿಸಲ್ಲ. ಒಂದು ಹಪ್ಳನ, ಇನ್ನು ಹಪ್ಪಳ ಯಾವಾಗಲೂ ಇನ್ನು ಅದ್ರ ಜೊತೆ ಕಾಂಬಿನೇಷನ್ ಅಂದ್ರೇ ಹಪ್ಪಳ. ಇದನ್ನು ಹಾಕ್ಕೊಂಡು ಇನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬ ಟೇಸ್ಟಿಯಾಗಿತ್ತು. ಈ ರೆಸಿಪಿ ಹೇಗನ್ನಿಸ್ತು ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ. ಇನ್ನು ಯಾವ ಥರ ರೆಸಿಪಿ ಬೇಕು ಕಮೆಂಟ್ ಮಾಡಿ ನಮಗೆ. ನಾನು ಯಾವ ಥರ ಬೇಕಂದರೂ ಕೂಡ ಆ ಥರ Recipes ನ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you.